ಹರಿ ಓಂ ಮಹಾಗಣಪತಯೇ ನಮೋ ನಮಃ. ಜಪಾಕುಸುಮ ಸಂಕಾಶಂ ಕಾಶಬೇಶಂ ಮಹಾದಿತಿಂ ತಮೋರಿಂ ಸರ್ವ ಪಾಪಾಗ್ನಂ ಪ್ರಣತೋಸ್ಮಿ ದಿವಾಕರಂ. ವೀಕ್ಷಕರೇ, ನೆಲಮುಗಿಲು ಚಾನಲನ್ನು ವೀಕ್ಷಿಸ್ತಾ ಇರುವಂಥವರೇ, ನಿಮಗೆಲ್ಲರಿಗೂ ನಾರಾಯಣ ಗುರೂಜಿ ಅವರಿಂದ ಅನಂತ ನಮಸ್ಕಾರಗಳು. ಇವತ್ತಿನ ದಿನ ಶ್ರೀಶಕ 1945 ಶೋಭನನಾಮ ಸಂವತ್ಸರ, ಉತ್ತರಾಯಣ ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ಭಾನುವಾರ, ತದಿಗೆ ಮಘಾ ನಕ್ಷತ್ರ, ಸಿಂಹರಾಶಿ, ಸೌಭಾಗ್ಯನಾಮಯೋಗ, ಉಪರಿ ಶೋಭನನಾಮಯೋಗ, ವಣಿಜಾಕರಣ, ಸಿಂಹರಾಶಿ. ಈ ಒಂದು ದಿನದ 12 ರಾಶಿಯವರ ದಿನ ಭವಿಷ್ಯವನ್ನು ಹೇಗಿದೆ ನೋಡೋಣ. ಶ್ರೀಶಕ 1945 ಶೋಭನನಾಮ ಸಂವತ್ಸರ, ಉತ್ತರಾಯಣ ಹೇಮಂತ ಋತು, ಪುಷ್ಯಮಾಸ, ಕೃಷ್ಣ ಪಕ್ಷ, ತದಿಗೆ ತಿಥಿ, ಭಾನುವಾರ, ಮಘಾ ನಕ್ಷತ್ರ, ಸಿಂಹರಾಶಿ, ಸೌಭಾಗ್ಯ ನಾಮಯೋಗ, ಉಪರಿ ಶೋಭನ ನಾಮಯೋಗ, ವಣಿಜಾಕರಣ. 28ನೇ ತಾರೀಕು ಜನವರಿ 2024ನೇ ಇಸವಿ. ಈ ದಿನದ 12 ರಾಶಿಯವರ ಭವಿಷ್ಯ ಹೇಗಿದೆ ನೋಡೋಣ ಬನ್ನಿ. ಮೊದಲನೇದಾಗಿ ಮೇಷರಾಶಿ. ಈ ರಾಶಿಯವರಿಗೆ 4 ಗ್ರಹಗಳು ಗೋಚರಿಯಿಂದ ಶುಭದಾಯಕವಾಗಿದ್ದು ಶುಭ ಫಲವನ್ನು ಕೊಡುವಂಥವರಾಗಿರ್ತಾರೆ. ಇದರ ಅರ್ಥ ಏನು ಅಂದರೆ, ಸಾಮಾನ್ಯವಾಗಿ ಈ ರಾಶಿಯವರಿಗೆ 100ರಲ್ಲಿ 40ರಷ್ಟು ಒಳ್ಳೆಯದಿದೆ, 60ರಷ್ಟು ಕೆಟ್ಟದಿದೆ ಅನ್ನೋದು ಅರ್ಥ. ಇವರು ಕ್ರೋಧಿತರಾಗೋದು ಜಾಸ್ತಿ ಇದೆ. 25 ಭಾಗ ದೇವರ ಮೇಲೆ ಭಕ್ತಿ ಇರುತ್ತೆ, 75 ಭಾಗ ದೇವರ ಮೇಲೆ ಭಕ್ತಿ ಇರಲ್ಲ. ಇವತ್ತಿನ ದಿನ ದೇವರ ಮೇಲೆ ಶ್ರದ್ಧೆ ಭಕ್ತಿ ಭಾವ ಇಟ್ಕೊಂಡಿದ್ದಲ್ಲಿ ಇವರಿಗೆ ಒಳ್ಳೆಯದಿದೆ. ತಂದೆಯಲ್ಲಿ ವಿರೋಧವನ್ನು ಹೊಂದ್ಕೊಂಡಿರ್ತಾರೆ ಮತ್ತು ಅವರ ಒಂದು ಇರುವಂಥ ಸ್ಥಳದಲ್ಲಿ ಆಂಜನೇಯನೋ ಅಥವಾ ದುರ್ಗಾದೇವಿಯೋ ಇರುವಂಥದ್ದೇ ಇದೆ. ಅದನ್ನು ನೀವು ಪ್ರತಿದಿನ ಸ್ಮರಣೆ ಮಾಡಿದಲ್ಲಿ ನಿಮಗೆ ಒಳ್ಳೆಯದಾಗುತ್ತೆ. ಇನ್ನು ದಾಂಪತ್ಯ ಜೀವನದಲ್ಲಿ ಕಲಹಗಳು, ಸುಖ ಸಂತೋಷ ನೆಮ್ಮದಿಗಳು ಇವತ್ತಿನ ದಿನ ತೀರಾ ಕಡಿಮೆ ಇದೆ. ಮಕ್ಕಳಿಗೆ ಉದ್ಯೋಗ ಅಭಿವೃದ್ಧಿಗಳನ್ನು ಹೊಂದಿಕೊಂಡಿರೋದಕ್ಕೆ ಅವಕಾಶಗಳಿಲ್ಲ. ಇದ್ದಿರೋ ಉದ್ಯೋಗವನ್ನು ಕಳ್ಕೊಳ್ಳುವಂಥ ಸನ್ನಿವೇಶ ಒಂದಿದೆ. ಇನ್ನು ಕೆಲವರಿಗೆ ಈ ಒಂದು ಸನ್ನಿವೇಶದಲ್ಲಿ ಸರಕಾರಿ ವೃತ್ತಿ ಜೀವನದಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡಿರ್ತಾರೆ. ಕೆಲವರಿಗೆ ಈ ಒಂದು ಸಂದರ್ಭದಲ್ಲಿ ದಶಾಭುಕ್ತಿ ಚೆನ್ನಾಗಿದ್ದಲ್ಲಿ ಸರಕಾರದ ಒಂದು ಉದ್ಯೋಗದಲ್ಲಿ ಇವರು ಅರ್ಹರಾಗಿರ್ತಾರೆ. ಸರಕಾರದ ಉದ್ಯೋಗವು ಇವರಿಗೆ ಪ್ರಾಪ್ತವಾಗಿರುತ್ತೆ. ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಪಡ್ಕೊಂಡಿರ್ತಾರೆ. ಕುಟುಂಬದ ಅಧಿದೇವತೆಯಾದ ಒಂದು ಹೆಣ್ಣು ದೇವರಿಂದ ಶುಭ ಶುಭ ಸಂಕೇತ ಇವರಿಗೆ ಸಿಗುತ್ತೆ. ಮಕ್ಕಳಲ್ಲಿ ಅಭಿವೃದ್ಧಿಯನ್ನು ಹೊಂದ್ಕೊಂಡಿರ್ತಾರೆ, ಆಶಾವಾದಿಗಳಾಗಿರ್ತಾರೆ. ಆದರೂ ಚಂಚಲತೆಗಳು ಕಮ್ಮಿ ಆಗಲ್ಲ. ಅಹಂ ಅನ್ನೋದನ್ನು ಸ್ವಲ್ಪ ಕಮ್ಮಿ ಮಾಡಿಕೊಳ್ಳಿ. ಇದರಲ್ಲಿ ಏನಾಗುತ್ತೆ ಅಂದರೆ, ಏಕಾದಶದಲ್ಲಿ ಶನಿ ಇದ್ದಾಗ ಯಾರ ಮಾತನ್ನು ಕೇಳದೇ ಇರುವಂಥವರು ಆಗಿರ್ತಾರೆ. ಆದ್ದರಿಂದ ದಯವಿಟ್ಟು ಅದನ್ನು ಮಾಡದೇ ತಂದೆ ತಾಯಿಗಳ ಆಶೀರ್ವಾದನ ಪಡ್ಕೊಳ್ಳಿ, ಉತ್ತಮವಾದ ಫಲವನ್ನು ಪಡಿತೀರ. ಕೋಪವನ್ನು ಕಮ್ಮಿ ಮಾಡಿಕೊಳ್ಳಿ, ಶಾಂತಿ ನಿಮ್ಮಲ್ಲಿ ನೆಲೆಯೂರಲಿ. ಆವಾಗ ನಿಮ್ಮಲ್ಲಿ ಸಂಪತ್ತುಗಳು ವೃದ್ಧಿ ಆಗ್ತವೆ. ಇವತ್ತಿನ ದಿನ ದಾಂಪತ್ಯ ಜೀವನದಲ್ಲಿ ಅಷ್ಟೊಂದು ಸುಖಮಯವಾದಂಥ ದಿನಗಳು ಇವತ್ತು ಇರೋದಿಲ್ಲ. ಉದ್ಯೋಗದಲ್ಲಿ ಕಷ್ಟದಾಯಕವಾಗಿ ಇವತ್ತಿನ ದಿನ ಇರುತ್ತೆ. ಆದರೂ ಕಷ್ಟಪಟ್ಟರೂ ಲಾಭ ಹೆಚ್ಚಿನದಾಯಕವಾಗಿ ಇರುತ್ತೆ. ಮತ್ತು ತಂದೆ ತಾಯಿಗಳ ಆರೋಗ್ಯದ ಬಗ್ಗೆ ಈ ರೀತಿ ಕಿರಿಕಿರಿಗಳು ಇರೋದ್ರಿಂದ ತಂದೆಗಿಂತ ತಾಯಿಯ ಆರೋಗ್ಯಕ್ಕೂ ಸಹ ಕಿರಿಕಿರಿಗಳು ಜಾಸ್ತಿ ಇರ್ತವೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ, ತಾಯಿ ಬಗ್ಗೆ ಕೇರ್ ತಗೊಳ್ಳಿ ಮತ್ತು ಸುಖ ಸಂತೋಷವನ್ನು ಪಡ್ಕೊಂಡು ಚೆನ್ನಾಗಿರಿ. ವೃಷಭ ರಾಶಿ. ಈ ರಾಶಿಗೆ 5 ಗ್ರಹಗಳು ಗೋಚರಿಯಲ್ಲಿ ಶುಭ ಫಲವನ್ನು ಕೊಡುವಂಥವರಾಗಿದ್ದಾರೆ. ಇದರಿಂದ ಸುಖ ಸಂತೋಷ ಶಾಂತಿ ನೆಮ್ಮದಿಗೇನು ಕೊರತೆ ಆಗಲ್ಲ. ದಾಂಪತ್ಯ ಜೀವನದಲ್ಲೂ ಅಂಥ ಒಂದು ಹೇಳಿಕೊಳ್ಳುವಂತಹ ಸಮಸ್ಯೆಗಳು ಬರಲ್ಲ. ಅತೃಪ್ತಿದಾಯಕ ಜೀವನ ಇದೆ, ಆದ್ರೂ ನಡ್ಕೊಂಡು ಹೋಗುತ್ತೆ. ಇನ್ನು ಉದ್ಯೋಗದಲ್ಲಿ ಅಭಿವೃದ್ಧಿ ಇವೆಲ್ಲನೂ ಹೊಂದ್ಕೊಂಡಿರ್ತೀರ. ಸಾಹಸದಿಂದ ಶೌರ್ಯದಿಂದ ಕೆಲಸವನ್ನು ಸಾಧಿಸ್ತೀರ. ದೇವ್ರ ಮೇಲೆ ಶ್ರದ್ಧೆ ಭಕ್ತಿಗಳು ಜಾಸ್ತಿ ಇಟ್ಕೊಳ್ಳಿ. ಮಾಡುವಂಥ ಕಾರ್ಯದಲ್ಲಿ 100 ರೂಪಾಯಿ ಸಿಗೋದು 200 ರೂಪಾಯಿನ ಪಡ್ಕೊಳ್ಳಿ. ಸುಖ ಸಂತೋಷ ನೆಮ್ಮದಿ ಇವುಗಳಿಗೆ ಕೊರತೆ ಇದೆ. ನಿಮ್ಮ ಒಂದು ಜೀವನದಲ್ಲಿ ಈ ರಾಶಿಯವರಿಗೆ ಇವತ್ತು ಸಂಪತ್ತನ್ನು ಹೊಂದ್ಕೊಳ್ಳುವಂಥ ಯೋಗ ಇದೆ. ಆದಷ್ಟು ನಿಮ್ಮ ಮನೆ ದೇವರು, ಇಷ್ಟ ದೇವರು, ಗ್ರಾಮ ದೇವರನ್ನು ನೆನೆಸ್ಕೊಳ್ಳಿ. ನಿಮಗೆ ಉತ್ತಮವಾದ ಫಸಲು ಸಿಗುತ್ತೆ, ಫಲನೂ ಸಿಗುತ್ತೆ, ಲಾಭನೂ ಸಿಗುತ್ತೆ. ಕೃಷಿಕರಿಗೆ ಉತ್ತಮವಾದ ಫಲ, ಕೃಷಿಯಿಂದ ಒಳ್ಳೆ ಫಲದ ಇವರಿಗೆ ಸಿಗುತ್ತೆ. ಮತ್ತು ಉದ್ಯೋಗದಲ್ಲಿ ಕಷ್ಟದಾಯಕಗಳು ಜಾಸ್ತಿ ಇದ್ದಾವೆ. ಶ್ರದ್ಧೆ ಭಕ್ತಿಯಿಂದ ನಡ್ಕೊಳ್ಳಿ, ಉತ್ತಮವಾದ ಫಲ ಕಷ್ಟ ಇದ್ರೂ ಸಿಗುತ್ತೆ. ಲಾಭದಲ್ಲಿ ರಾಹು ದುರ್ಗಾದೇವಿಯ ಒಂದು ಅನುಗ್ರಹದಿಂದ ಅಕಸ್ಮಾತಾಗಿ ನಿಮಗೆ ಇವತ್ತು ಒಂದು ಧನ ಸಿಗುವಂಥದ್ದು, ಸಂಪತ್ತು ಸಿಗುವಂಥದ್ದು ಇದೆ. ಇದು ಯಾವ ಥರ ಅಂದರೆ, ನಿಮಗೆ ಬರದಿರುವಂಥ ಹಣ ಬರ್ಬೋದು, ನಿಮಗೆ ಸಿಗುವಂಥ ಕಾಸುಗಳು ಯಾವುದೋ ಒಂದು ಅಲ್ಪ ಶ್ರಮದಿಂದ ಬಹು ಸಂಪತ್ತು ಸಿಗುವಂಥದ್ದು, ಈ ಥರ ಇರುವಂಥದ್ದು ಇದೆ. ನಿಮ್ಮ ಒಂದು ದಶಾಭುಕ್ತಿ ಚೆನ್ನಾಗಿದ್ದಲ್ಲಿ, ಯೋಗಕಾರಕಾಧಿಪತಿ ದಶಾಗಳಿದ್ದು ಯೋಗವನ್ನು ಮಾಡಿ ಯೋಗ ಗೋಚರಿಯಲ್ಲೂ ಚೆನ್ನಾಗಿದ್ದಲ್ಲಿ ನಿಮಗೆ ಈ ಒಂದು ಫಲ ಇವತ್ತಿನ ದಿನ ಪ್ರಾಪ್ತಿಯಾಗುತ್ತೆ. ಸುಖ ಸಂತೋಷ ಶಾಂತಿ ನೆಮ್ಮದಿ ಇವು ಚೆನ್ನಾಗಿದ್ದಾವೆ. ಆದರೆ ಮನೆಯಲ್ಲಿ ತಂದೆ ತಾಯಿಗಳ ಆರೋಗ್ಯ ಅಷ್ಟೊಂದು ಚೆನ್ನಾಗಿರಲ್ಲ, ಅಥವಾ ನೀವು ನಿಮ್ಮ ತಂದೆ ತಾಯಿಯನ್ನು ಅಷ್ಟೊಂದು ಇಷ್ಟಪಡಲ್ಲ. ಯಾಕೆಂದರೆ ಅವ್ರು ಹೇಳಿರೋದು ನಿಮಗೆ ಇಷ್ಟ ಇಲ್ಲದೆ ಇರೋದು ಹೇಳಿರ್ತಾರೆ, ಅವರು ಅನುಭವಿಸಿ ಹೇಳಿರೋದು ಇರುತ್ತೆ, ನೀವು ಅದನ್ನು ನೋಡದೇ ಇರೋದು ಇರುತ್ತೆ. ಹಾಗಾಗಿ ಅದನ್ನು ನಿಮಗೆ ಇಷ್ಟ ಇಲ್ಲದೆ ಇರೋದು ಇರುತ್ತೆ. ಆದ್ದರಿಂದ ದಯವಿಟ್ಟು ಅವನ್ನು ಮಾಡಬೇಡಿ. ಯಾವ ಒಂದು ಕೆಲಸಕ್ಕೆ ಹೋದ್ರೂ ಸ್ವಲ್ಪ ಯೋಚನೆ ಮಾಡಿ, ವಿಚಾರ ಮಾಡಿ ನಡ್ಕೊಳ್ಳಿ. ವಿದ್ಯಾವಂತರಿಗೆ ಓದುವಂಥ ಅಗತ್ಯ ಅಂದರೆ ಇದೆ, ಆದ್ರೂ ಇವರು ಓದೋದಕ್ಕೆ ಇಷ್ಟಪಡಲ್ಲ.
ಹೇಳಿರೋದು ಕೇಳಿರೋದು ನೆನಪಿರುತ್ತೆ, ಅದರಿಂದನೇ ಇವರು ಮುಂದೆ ಬರ್ತಾರೆ. ಮಿಥುನ ರಾಶಿ. ಈ ರಾಶಿಯವರಿಗೆ ಮೂರು ಗ್ರಹಗಳು ಚೆನ್ನಾಗಿದ್ದು ಸಂಪತ್ತಿಗೆ ಅಧಿಪತಿಯಾದಂಥ ಚಂದ್ರನು ಒಳ್ಳೆ ಅನುಕೂಲವನ್ನು ಒದಗಿಸ್ಕೊಡ್ತಾನೆ. ಇವತ್ತಿನ ದಿನ ಎಷ್ಟು ಹಣ ಬರುತ್ತೋ ಅಷ್ಟನ್ನು ಪಡ್ಕೊಳ್ಳಿ. ಅಂದರೆ ಬರುವಂಥದ್ದನ್ನು ನಿಲ್ಲಿಸ್ತೇನೆ ನಾಳೆ ಅನ್ನೋದನ್ನು ನೀವು ಯೋಚನೆ ಇಟ್ಟಲ್ಲಿ ಬರುವಂಥ ಇವತ್ತಿನ ದಿನದಲ್ಲಿ ಬರುವಂಥ ಸಂಪತ್ತು ಅದು ನಾಳೆ ಬರಲ್ಲ. ಹಾಗಾಗಿ ಗುರು ಗೋಚರೆಯಲ್ಲಿ ಇದ್ದಾಗ ಇದು ದೇವತಾ ಒಂದು ಅನುಗ್ರಹದಿಂದ ನಿಮಗೆ ಪ್ರಾಪ್ತಿಯಾಗೋದು. ದೇವರನ್ನು ಮರಿದೇನೆ ಧ್ಯಾನದಲ್ಲಿ ನೀವು ಈ ದಿನ ಧ್ಯಾನ ಮಾಡಿ ಮುಂದುವರೆದಲ್ಲಿ ಆ ಬರುವಂಥ ಸಂಪತ್ತು ಬೇಕಾದಷ್ಟು ಬರುತ್ತೆ. ವಿದೇಶ ಯಾತ್ರೆಗಳು ನಿಮಗೆ ತುಂಬ ಈ ಒಂದು ದಿನದಲ್ಲಿ ಅವಕಾಶವನ್ನು ಹೊಂದಿ ಬರುತ್ತೆ. ಅದು ಪ್ರಯತ್ನ ಪಟ್ಟಲ್ಲಿ ಮುಂದೆ ಫಲನೂ ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿ ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಅಭಿವೃದ್ಧಿ ಇವು ಸ್ವಲ್ಪ ಕೊರತೆ ಇದೆ. ಆದ್ರೂ ಈ ಒಂದು ಗುರು ಏಕಾದಶದಲ್ಲಿ ಗೋಚರೆಯಲ್ಲಿ ಇರೋದರಿಂದ ಎಂಥ ಸಮಸ್ಯೆಗಳು ಕಠಿಣವಾದ ಪರಿಸ್ಥಿತಿಯಲ್ಲಿ ಇದ್ರೂ ನಿಮ್ಮನ್ನು ಆ ಪರಿಸ್ಥಿತಿಯಿಂದ ದೂರ ಮಾಡಿ ನಿಮ್ಮನ್ನು ಎತ್ತಿ ಒಂದು ಉನ್ನತ ಮಟ್ಟಕ್ಕೆ ಒಯ್ಯುವಂಥ ದಿನ ಇವತ್ತಿನದಾಗಿರುತ್ತೆ. ಕರ್ಕಾಟಕ ರಾಶಿ. ಈ ರಾಶಿಯವರಿಗೆ ಮೂರು ಗ್ರಹಗಳು ಶುಭದಾಯಕವಾಗಿ ಶುಭ ಫಲವನ್ನು ಕೊಡುವಂಥ ಗೋಚರಿ ಗ್ರಹಗಳಾಗಿದ್ದು ಅವುಗಳಿಂದ ಸುಖ ಸಂತೋಷ ಶಾಂತಿ ನೆಮ್ಮದಿ ಕೊರತೆ ಆಗಲ್ಲ, ಊಟ ಕೊರತೆ ಆಗಲ್ಲ, ತಿನ್ನೋ ಕೊರತೆ ಆಗಲ್ಲ, ನೆಮ್ಮದಿ ಇರೋದಕ್ಕೆ ಸ್ವಲ್ಪ ಕೊರತೆ ಇದೆ, ನೆಮ್ಮದಿಯಿಂದ ಇರೋದಕ್ಕೆ ಬಿಡಲ್ಲ, ಚಿಂತೆಗಳು ಜಾಸ್ತಿ ಹಾಗೂ ಶರೀರ ವೇದನೆಗಳೇ ಜಾಸ್ತಿ. ಕೆಲವರಿಗೆ ಜ್ವರದಿಂದ ನರಳುವಂಥದ್ದು, ಕೆಲವರಿಗೆ ಶರೀರ ವೇದನೆ ನರ ಸಮಸ್ಯೆಗಳಿಂದ ಬಳಲುವಂಥದ್ದು, ಕೆಲವರಿಗೆ ಉದರ ಸಂಬಂಧದಿಂದ ಬಳಲುವಂಥದ್ದು ಇಂಥವಿದೆ. ಆದರೂ ಇವರು ಗಣೇಶನ ಆರಾಧನೆಯನ್ನು ಮಾಡದಲ್ಲಿ ಇವರಿಗೆ ಸುಖ ಸಂತೋಷ ನೆಮ್ಮದಿ ಸಿಗುತ್ತೆ. ಶನಿ ಪ್ರಭಾವದಿಂದ ಬರುವಂಥ ಕಷ್ಟಗಳಿಗೆ ಮೃತ್ಯುಂಜಯನ ಆರಾಧನೆಯನ್ನು ಮಾಡಿ ನಿಮಗೆ ಒಳ್ಳೆಯದಾಗುತ್ತೆ. ದಾಂಪತ್ಯ ಜೀವನ ಅಷ್ಟೊಂದು ಸಮಂಜಸವಾಗಿ ಇಲ್ಲ, ಕಲಹಗಳು ಇದ್ದಾವೆ. ನೀವು ಚೆನ್ನಾಗಿದ್ದರೂ ನಿಮ್ಮ ಮನೆಯವರಿಂದ ಕಲಹಗಳು ಉತ್ಪತ್ತಿ ಆಗುತ್ತವೆ. ಕೆಲವರಲ್ಲಿ ಗಂಡ ಚೆನ್ನಾಗಿದ್ದರು ಹೆಂಡತಿಯಿಂದ, ಹೆಂಡತಿ ಚೆನ್ನಾಗಿದ್ದರು ಗಂಡನಿಂದ ಕಲಹಗಳು ಉತ್ಪತ್ತಿಯಾಗಿ ದಾಂಪತ್ಯ ಜೀವನದಲ್ಲಿ ನಿಮಗೆ ತೊಂದರೆಗಳು ಬರುವಂಥದ್ದು ಇದ್ದಾವೆ. ಸಿಂಹರಾಶಿ. ಈ ರಾಶಿಯವರಿಗೆ 5 ಗ್ರಹಗಳು ಶುಭದಾಯಕವಾಗಿದ್ದು ಶುಭ ಫಲವನ್ನು ಕೊಡ್ತವೆ. ನೀವು ಎಲ್ಲೇ ಹೋದರೂ ನಿಮಗೆ ಉತ್ತಮ ಫಲ, ಉತ್ತಮ ಸುಖ ಸಂತೋಷ ಶಾಂತಿ ನೆಮ್ಮದಿ ಸಿಗುತ್ತೆ, ಉತ್ತಮ ಭೋಜನವೂ ಸಿಗುತ್ತೆ. ನೀವು ಇವತ್ತಿನ ದಿನ ಮಾಡಬೇಕಾಗಿರುವಂತಹ ಕೆಲಸಗಳಲ್ಲಿ ಯಾವುದೇ ಒಂದು ತೊಂದರೆಗಳು ಬರದೇನೆ ನಿರ್ವಿಘ್ನದಾಯಕವಾಗಿ ನಿಮ್ಮ ಕಾರ್ಯ ನೆರವೇರುತ್ತೆ. ದಾಂಪತ್ಯ ಜೀವನಕ್ಕೇನು ಕೊರತೆ ಆಗಲ್ಲ, ಸುಖ ಸಂತೋಷ ಇರುತ್ತೆ. ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ, ಒಳ್ಳೆಯ ಅನುಕೂಲಗಳು ನಿಮ್ಮಿಂದ ಒದಗಿ ಬರ್ತವೆ. ಅವರು ಇಷ್ಟಪಟ್ಟಂತಹ ಯಾವುದೋ ಒಂದು ಇಷ್ಟವನ್ನು ಇವತ್ತು ನೀವು ನೆರವೇರಿಸ್ತೀರಾ, ಇವತ್ತು ಚೆನ್ನಾಗಿರ್ತೀರ. ಹಾಗೂ ಕೃಷಿಕರಿಗೆ ಉತ್ತಮವಾದ ಫಲ, ಕೃಷಿಯಿಂದ ಉತ್ತಮ ಬೆಳೆಯು ಸಿಗುತ್ತೆ, ಅದರಿಂದ ಒಳ್ಳೆಯ ಲಾಭಗಳು ನಿಮಗೆ ಸಿಗ್ತವೆ. ಸುಖ ಸಂತೋಷ ಮನೆಯಲ್ಲಿ ಇರ್ತವೆ. ತಾಯಿಯ ಆರೋಗ್ಯ ಚೆನ್ನಾಗಿರುತ್ತೆ, ತಂದೆಯ ಆರೋಗ್ಯಕ್ಕೆ ಸ್ವಲ್ಪ ಕೊರತೆಗಳಾಗಿರುತ್ತೆ, ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ಳಿ. ಕನ್ಯಾ ರಾಶಿಯವರಿಗೆ 3 ಗ್ರಹಗಳು ಶುಭದಾಯಕವಾಗಿದ್ದು ಅವುಗಳಿಂದ ಶುಭ ಫಲವನ್ನು ನೀವು ಪಡಿತೀರ.
ವೈರಿಗಳು ಬೇಕಾದಷ್ಟು ಇರ್ತವೆ, ಆದರೆ ನಿಮ್ಮ ಹತ್ರ ಕಾಸು ಮಾತ್ರ ಇರಲ್ಲ. ನಿಮ್ಮ ಹತ್ರ ಬೇಕಾದಷ್ಟು ಕಾಸಿದೆ ಅಂತ ಅವರು ತಿಳ್ಕೊಂಡು ನಿಮ್ಮ ಮೇಲೆ ಜಗಳವಾಡಿ ನಿಮ್ಮನ್ನು ಸೋಲಿಸಬೇಕು, ನಿಮ್ಮ ಮೇಲಿರುವಂಥ ಸಂಪತ್ತನ್ನು ಕಿತ್ಕೋಬೇಕು ಅನ್ನೋ ವಿಚಾರ ಅವರಲ್ಲಿರುತ್ತೆ. ಆದರೆ ಈ ಕಾರ್ಯ ಇವರಿಂದ ಆಗಲ್ಲ. ಕಾರಣ, ನಿಮ್ಮ ದೇವರು, ಮನೆ ದೇವರು, ಇಷ್ಟ ದೇವರು ಅಷ್ಟು ಸ್ಟ್ರಾಂಗ್ ಆಗಿರೋದ್ರಿಂದ ನಿಮ್ಮ ವೈರಿಗಳು ನಿಮ್ಮಿಂದನೇ ನಾಶ ಆಗ್ತಾರೆ ಅಥವಾ ಅವರಿಂದನೇ ಅವರು ನಾಶ ಆಗ್ತಾರೆ. ಮತ್ತು ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ಹೊಂದ್ತೀರ. ಅಲ್ಪ ಲಾಭ ಆದ್ರೂ ಅದರಿಂದ ಒಳ್ಳೆ ನಿಮಗೆ ಪ್ರಯೋಜನ ಬರುವಂಥ ದಿನ ಇವತ್ತಿದೆ. ಯಾಕೆ ಕೇಳಿದರೆ ಈ ಒಂದು ದಿನ ವೈರಿನಾಶ ಆಗಿಬಿಟ್ಟು ಶುಭ ಫಲವನ್ನು ಕೊಡುವಂತಹ ಗ್ರಹಗಳು ಬುಧ ಶುಕ್ರರಾಗಿದ್ದಾಗ ಚತುರ್ಥ ಕ್ಷೇತ್ರದಲ್ಲಿ ಇರೋದರಿಂದ ನಿಮ್ಮ ಮನೆ ದೇವರೇ ನಿಮಗೆ ಸಂಪತ್ತನ್ನು ಕೊಟ್ಟು ಕಾಪಾಡ್ತಾಳೆ. ಹಾಗೂ ಮಕ್ಕಳಿಗೆ ಉತ್ತಮ ವಿದ್ಯೆ ದೊರಕುತ್ತೆ. ದಾಂಪತ್ಯ ಜೀವನದಲ್ಲಿ ಕೊರತೆಗಳಿಲ್ಲ. ಮನೆಯಲ್ಲಿ ಹಿರಿಯವರಿಗೆ ಒಳ್ಳೆಯ ಆರೋಗ್ಯ, ನೆಮ್ಮದಿ ಇವೆಲ್ಲ ಇರುತ್ತೆ. ಸುಖ ಸಂತೋಷವಾಗಿ ಇರ್ತೀರ. ತುಲಾರಾಶಿ. ಈ ರಾಶಿಯವರಿಗೆ 5 ಗ್ರಹಗಳು ಗೋಚರಿಯಲ್ಲಿ ಶುಭ ಫಲವನ್ನು ಕೊಡುವಂಥವರಾಗಿರ್ತಾರೆ. ಇವರು ತಾಯಿಯ ಒಂದು ಆಸೆ ಆಕಾಂಕ್ಷೆಗಳನ್ನು ಇವತ್ತು ಪೂರ್ಣವಾಗಿ ನೆರವೇರಿಸ್ತಾರೆ. ಗುರು ಸಪ್ತಮದಲ್ಲಿದ್ದು ಗುರುವಿನ ದೃಷ್ಟಿ ಆ ಒಂದು ಚಂದ್ರನ ಮೇಲೆ ಇದೆ. ಹಾಗಾಗಿ ಮಾಡ್ತಿರುವಂಥ ಕಾರ್ಯದಲ್ಲಿ ಶುಭ ಫಲ, ಯಶಸ್ಸು ಪೂರ್ಣವಾಗಿ ಗಳಿಸ್ತೀರಾ. ಉತ್ತಮವಾದ ಒಳ್ಳೆಯ ಒಂದು ಆರೋಗ್ಯವನ್ನು ಪಡ್ಕೊಳ್ತೀರಾ, ಉತ್ತಮವಾದ ವಾಹನವನ್ನು ಪಡ್ಕೊಳ್ತೀರಾ. ಇವತ್ತಿನ ದಿನ ಅಷ್ಟು ಶುಭದಾಯಕವಾಗಿ ನಿಮಗಿದೆ. ದಾಂಪತ್ಯ ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿ ಇದೆ. ಶೌರ್ಯ, ಸಾಹಸ ಇವುಗಳು ಚೆನ್ನಾಗಿದ್ದಾವೆ. ಸಾಹಸದಲ್ಲೂ ತುಂಬ ಅಭಿವೃದ್ಧಿ ಇದೆ. ಬಂಧು ಬಳಗದಿಂದ ತುಂಬ ಅಭಿವೃದ್ಧಿ ಇದೆ. ಅಣ್ಣ ತಮ್ಮಂದಿರಿಂದ ಉತ್ತಮ ಅಭಿವೃದ್ಧಿಯನ್ನು ಪಡ್ಕೊಳ್ತೀರಾ. ಆದರೆ ಅಣ್ಣ ತಮ್ಮಂದಿರಲ್ಲಿ ಕೆಲವರಲ್ಲಿ ಮಾತ್ರ ಈ ಒಂದು ಭಾವ ಇರುತ್ತೆ. ಇನ್ನು ಕೆಲವರು ನಿಮ್ಮಿಂದ ಏನಿದ್ರೂ ನಿಮ್ಮ ಸಂಪತ್ತನ್ನು ಕಿತ್ಕೊಳ್ಬೇಕು ಅನ್ನೋ ಒಂದು ವಿಚಾರದಲ್ಲಿ ಇರ್ತಾರೆ. ಸ್ವಲ್ಪ ಜಾಗ್ರತೆ. ನಿಮ್ಮ ಈ ಒಂದು ಪಂಚಮ ಶನಿ ದೋಷ ಇರೋದ್ರಿಂದ ಸ್ವಲ್ಪ ಹೋಗ್ತಾ ಬರ್ತಾ ಜಾಗ್ರತೆಯಾಗಿರಿ. ಏನೂ ಸಮಸ್ಯೆಗಳು ಬರಲ್ಲ. ಮೃತ್ಯುಂಜಯನ ಆರಾಧನೆಯನ್ನು ಮಾಡ್ತಾ ಇರಿ. ಸುಖ ಸಂತೋಷ ನೆಮ್ಮದಿ ಪೂರ್ಣವಾಗಿ ನೀವು ಪಡ್ಕೊಳ್ಳಿ. ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ 5 ಗ್ರಹಗಳು ಶುಭದಾಯಕವಾಗಿದ್ದು ಇದರಲ್ಲಿ ಶನಿದೋಷ ಇದ್ರೂ ನೀವು ಎಂಥ ಒಂದು ಪರಿಸ್ಥಿತಿಯಲ್ಲಿ ಇದ್ರೂ ಗೆದ್ದು ಬರ್ತೀರ. ಆ ಥರ ಒಂದು ನಿಮ್ಮಲ್ಲಿ ಇವತ್ತಿನ ದಿನ ಇದೆ. ಹಾಗಾಗಿ ಉದ್ಯೋಗದಲ್ಲಿ ಅಭಿವೃದ್ಧಿ, ಸಂತೋಷ, ಶಾಂತಿ, ನೆಮ್ಮದಿ ಪಡ್ಕೊಳ್ತೀರಾ. ಆದರೆ ತೊಂದರೆಗಳು ಪ್ರತಿಯೊಂದರಲ್ಲೂ ಇದ್ದಾವೆ. ಆದರೆ ಅದರಿಂದ ನೀವು ಇವತ್ತು ಗೆದ್ದು ಬರ್ತೀರಾ. ಹಾಗೂ ಮನಸ್ಸಿಗೆ ಚಂಚಲತೆ, ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಗ್ರಹದಲ್ಲಿ ನೆಮ್ಮದಿ ಇಲ್ಲ, ಹೆಂಡತಿಯಿಂದ ಸುಖ ಸಿಗದೇ ಇರುವಂಥವರು ಕೆಲವರು ಇದ್ದಾರೆ. ಹಾಗೂ ಸುಖ ಸಂತೋಷ ಬೇಕು ಅಂತ ಅರಸಿಕೊಂಡು ಹೋಗ್ತಾ ಇರುವವರು ಸುಮಾರಷ್ಟು ಜನ ಇದ್ದಾರೆ. ಹಾಗೂ ಪ್ರೇಮ ಪ್ರೀತಿ ಅಂತ ಹೋಗಿಬಿಟ್ಟು ಅದರಿಂದ ನಷ್ಟವನ್ನು ಅನುಭವಿಸಿ ಆ ಒಂದು ಪ್ರೇಮ ಪ್ರೀತಿಯನ್ನು ಕಳ್ಕೊಳ್ಳುವಂಥವರು ಕೆಲವರಿದ್ದಾರೆ. ಆದರೆ ಇದಕ್ಕೆ ಶನಿ ದೋಷ ಇರೋದರಿಂದ ಹೀಗಾಗುತ್ತೆ. ಇದನ್ನು ದೂರ ಮಾಡಬೇಕು. ಆ ಒಂದು ದೋಷದಿಂದ ಮುಕ್ತಿ ನಿಮಗೆ ಸಿಗಬೇಕು, ನೆಮ್ಮದಿ ಸಿಗಬೇಕು ಅಂದರೆ ಮೃತ್ಯುಂಜಯನ ಆರಾಧನೆಯನ್ನು ಮಾಡಿ ಚೆನ್ನಾಗಿರ್ತೀರ. ಕೃಷಿಯಿಂದ ಒಳ್ಳೆಯ ಅಭಿವೃದ್ಧಿಯನ್ನು ಪಡಿತೀರ. ಕೃಷಿಯಿಂದ ಪೂರ್ಣವಾಗಿ ಬೆಂಬಲ ಬೆಲೆಯೂ ಸಿಗುತ್ತೆ, ಹೆಚ್ಚಿನ ಬೆಲೆಯೂ ಸಿಗುತ್ತೆ, ಅಭಿವೃದ್ಧಿನೂ ಸಿಗುತ್ತೆ, ಚೆನ್ನಾಗಿರ್ತೀರ.
ಚೆನ್ನಾಗಿರ್ತೀರ, ಒಳ್ಳೆಯದಾಗಲಿ. ಧನುರಾಶಿ. ಈ ರಾಶಿಯವರಿಗೆ 4 ಗ್ರಹಗಳು, 3 ಗ್ರಹಗಳು ಶುಭದಾಯಕವಾಗಿದ್ದು ಸುಖ ಸಂತೋಷ ನೆಮ್ಮದಿಗೆ ಅವಕಾಶಗಳು ತುಂಬ ಇದ್ದಾವೆ. ಆದರೆ ಪಡ್ಕೊಳ್ಳೋದು ಕಷ್ಟ ಆಗುತ್ತೆ. ಕಾರಣ, ಇಚ್ಛಿದ ಕಾರ್ಯಗಳಿಗೆ ಅವಕಾಶಗಳು ಪೂರ್ಣವಾಗಿ ಸಿಕ್ಕಿರುವಾಗ ಕೆಲವೊಂದು ಮನಸ್ಸಾರೆ ಮನಸ್ಸು ಹಿಂದೇಟಾಗಿಬಿಟ್ಟು ಆ ಪ್ರಯೋಜನವನ್ನು ಪಡ್ಕೊಳ್ಳೋದೇ ಇರ್ತೀರ. ಹಾಗಾಗಿ ಸ್ವಲ್ಪ ಜಾಗ್ರತೆ. ನಿಮ್ಮ ಮನೆ ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ಳಿ, ಹಿರಿಯರಿಗೆ ಗೌರವ ಕೊಡಿ, ನಿಮಗೆ ಸುಖ ಸಂತೋಷ ಸಿಗುವಂಥದ್ದು ಇವತ್ತು ಪೂರ್ಣವಾಗಿ ಸಿಗುತ್ತೆ. ಹಾಗೂ ನಿಮ್ಮ ಮೇಲೆ ಕ್ರೋಧತ್ವದಿಂದ ಇರುವಂಥವರು ಇವತ್ತು ತೊಂದರೆಯನ್ನು ಅನುಭವಿಸ್ತಾರೆ, ಇದು ನೆನ್ಪಿಟ್ಕೊಳ್ಳಿ. ಯಾವುದೋ ಒಂದು ಟೈಮಲ್ಲಿ ನಿಮ್ಮ ಮೇಲೆ ವಿರೋಧವಾಗಿ ಬಂದಂತಹ ವ್ಯಕ್ತಿಗಳು ಇವತ್ತು ಈ ದಿನ ತೊಂದರೆಯನ್ನು ಅನುಭವಿಸ್ತಾರೆ. ಇದು ಒಂದು ನೀವು ಗಮನದಲ್ಲಿ ಇಟ್ಕೋಬೇಕಾದಂಥ ವಿಚಾರ. ದಾಂಪತ್ಯ ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿ ಸಿಗುತ್ತೆ. ಮಕ್ಕಳಿಂದ ಒಂದು ಒಳ್ಳೆ ಅಭಿವೃದ್ಧಿ, ಮಕ್ಕಳಿಂದ ತಂದೆ ತಾಯಿಗಳಿಗೆ ಆರೋಗ್ಯದಲ್ಲಿರುವಂಥ ಸಮಸ್ಯೆಗಳು ಇವತ್ತಿನ ದಿನ ದೂರ ಆಗ್ತವೆ. ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ರಾಶಿಯವರಿಗೆ ತುಂಬ ಅಭಿವೃದ್ಧಿ ಆದಂಥ ದಿನ, ಅಭಿವೃದ್ಧಿ ಆಗುವಂಥ ದಿನ ಇದಾಗಿರುತ್ತೆ. ಸುಖ ಸಂತೋಷ ನೆಮ್ಮದಿಯಿಂದ ಪಡ್ಕೊಂಡು ಚೆನ್ನಾಗಿರಿ. ಮಕರ ರಾಶಿಯವರಿಗೆ ಎರಡೇ ಗ್ರಹಗಳು ಶುಭವನ್ನು ಕೊಡುವಂಥದ್ದು. ಎಷ್ಟೇ ಹಣ ಬಂದ್ರೂ ಇವ್ರ ಹತ್ರ ಇವತ್ತಿನ ದಿನ ಇಟ್ಕೊಳ್ಳೋಕ್ಕಾಗಲ್ಲ. ಒಂದು ಕಡೆಯಿಂದ ಬರುತ್ತೆ, ಇನ್ನೊಂದು ಕಡೆ ಹೋಗ್ತಾ ಇರುತ್ತೆ. ಧೈರ್ಯ ಇದೆ, ಮನಸ್ಸಿದೆ, ಆದರೆ ಅದನ್ನು ಸಹಿಸ್ಕೊಳ್ಳೋಕೆ ಮಾತ್ರ ಆಗಲ್ಲ. ತಿಂತಾ ಇರ್ತೀವಿ, ಕಹಿ ಎಷ್ಟಂತ ತಿಂತೀರಾ, ತಿಂದು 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 ಆಮೇಲೆ ಬೇಡ ಅನಿಸುತ್ತೆ. ಆ ಒಂದು ಮನೋಭಾವನೆ ನಿಮ್ಮಲ್ಲಿ ಬರುತ್ತೆ. ಆದರೆ ಕಷ್ಟ ಅನ್ನೋದು ಯಾರಿಗೂ ತಪ್ಪಲ್ಲ. ಏಳುವರೆ ಶನಿ ದೋಷದಿಂದ ಈ ರೀತಿ ಆಗ್ತಾ ಇರುವಂಥದ್ದು. ಧೈರ್ಯವಾಗಿರಿ, ಎದುರಿಸ್ಕೊಂಡು ಹೋಗ್ತಾ ಇರಿ. ನಿಮ್ಮ ದಾರಿಯಲ್ಲಿ ಇರುವಂಥ ಕಲ್ಲು ಮುಳ್ಳುಗಳನ್ನು ದೂರ ಮಾಡಿಕೊಳ್ಳಿ, ನೀವು ಚೆನ್ನಾಗಿರಿ. ಮೃತ್ಯುಂಜಯನ ಆರಾಧನೆಯನ್ನು ಮಾಡ್ತಾ ಇದ್ದಾಗ ನಿಮ್ಮಲ್ಲಿ ಇರುವಂಥ ಲೋಪದೋಷಗಳು, ಕಷ್ಟಗಳು, ವ್ಯಥೆಗಳು, ಚಿಂತೆಗಳು, ನೋವುಗಳು ಇವೆಲ್ಲ ಕಮ್ಮಿ ಆಗ್ತವೆ. ಹಾಗೂ ಕುಟುಂಬ ಕಲಹಗಳು ಇರ್ತವೆ. ಕುಟುಂಬದವರಿಂದ ನೀವು ದೂಷಣೆಗೆ ಒಳಗಾಗ್ತೀರಾ. ಆ ದೋಷವನ್ನು ಕಳ್ಕೊಳ್ಳೋದಕ್ಕೆ ಈ ಮೃತ್ಯುಂಜಯನ ಆರಾಧನೆಯೇ ಮುಖ್ಯ. ದಾಂಪತ್ಯ ಜೀವನದಲ್ಲಿ ಏನೋ ಒಂದು ಉಪ್ಪಿಲ್ಲದೆ ಊಟ ಮಾಡಿದ ರೀತಿಯಲ್ಲಿ ನಿಮ್ಮದು ಜೀವನವಾಗಿರುತ್ತೆ. ಮಕ್ಕಳಿಗೆ ನೆಮ್ಮದಿ ಇಲ್ಲ, ಮಕ್ಕಳಿಗೆ ಏನೋ ಕೊಡಿಸ್ಬೇಕಂದ್ರೂ ನಿಮ್ಮ ಹತ್ರ ಇವತ್ತಿನ ದಿನ ಕಾಸು ಸಿಗೋದು ಕಷ್ಟ ಆಗುತ್ತೆ. ಜಾಗ್ರತೆ. ವೈರಿಗಳು ತುಂಬ ಜನ ಇದ್ದಾರೆ, ಹುಷಾರಾಗಿರಿ. ಯಾವುದೇ ಒಂದು ವಾಹನದಲ್ಲಿ ಸಂಚಾರ ಮಾಡುವಾಗ ತುಂಬ ಜಾಗೃತರಾಗಿರಿ. ಕುಂಭರಾಶಿ. ಈ ರಾಶಿಯವರಿಗೆ 4 ಗ್ರಹಗಳು ಶುಭದಾಯಕವಾಗಿ ಇರ್ತವೆ. ಇವತ್ತಿನ ದಿನ ಗೋಚರಿಯಲ್ಲಿ 4 ಗ್ರಹಗಳು ಚೆನ್ನಾಗಿದ್ದು ಉತ್ತಮವಾದ ಫಲವನ್ನು ಪಡ್ಕೊಳ್ತೀರಾ. ಶನಿ ದೋಷ ಇದ್ರೂ ದೇಹಕ್ಕೆ ಕಷ್ಟ ಆಗ್ಬೋದು, ಲಾಭಕ್ಕೆ ನಷ್ಟ ಆಗಲ್ಲ, ಲಾಭ ಆಗುತ್ತೆ, ಉತ್ತಮ ಫಲ ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿ ಸುಖ ಸಂತೋಷ ನೆಮ್ಮದಿ ಇರುತ್ತೆ. ಆದರೆ ಅಂದ್ಕೊಂಡಾಗ ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಸುಖ ಸಂತೋಷ ಸಿಗಲ್ಲ. ಅದಕ್ಕಿಂತ ಮೊದಲೇ ಆಗ್ಬೋದು, ಲೇಟ್ ಆಗ್ಬೋದು. ಮತ್ತು ಕುಟುಂಬದಲ್ಲಿಯ ಕೆಲವು ವ್ಯಕ್ತಿಗಳಿಂದ ನಿಮಗೆ ಸಮಸ್ಯೆಗಳು ಬರ್ತವೆ. ನಿಮ್ಮನ್ನು ದೂಷಣೆ ಮಾಡ್ತಾರೆ, ನಿಮ್ಮನ್ನು ಹೀಯಾಳಿಸ್ತಾರೆ, ನಿಮ್ಮನ್ನು ಮೋಸಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಜಾಗೃತರಾಗಿರಿ, ನಿಮ್ಮ ದೇವರು ನಿಮ್ಮನ್ನು ಬಿಟ್ಕೊಡಲ್ಲ. ಹಾಗೂ ಚಂದ್ರ ಸಪ್ತಮದಲ್ಲಿ ಇದ್ದು ಸಿಂಹರಾಶಿಯಲ್ಲಿ ಆ ಯುತಿಯಲ್ಲಿ ಅವನ ಯುತಿಯಲ್ಲಿ ಮಾಂದಿ ಇರೋದ್ರಿಂದ ಹೆಂಡತಿಯ ಬಗ್ಗೆ ಸ್ವಲ್ಪ ಇವತ್ತಿನ ದಿನ ಕೇರ್ಫುಲ್ ಆಗಿರಿ. ಇಲ್ಲ ಅಂದರೆ ಹೆಂಡತಿಗೆ ಏನಾದರೂ ಸಮಸ್ಯೆ ಬರುವಂಥದ್ದು, ಅನಾರೋಗ್ಯ ಆಗುವಂಥದ್ದು, ಏನಾದರೂ ಒಂದು ತೊಂದರೆ ಆಗುವಂಥದ್ದು ಸಹ ಇರುತ್ತೆ. ಗಾಡಿಯೆಲ್ಲ ತಗೊಂಡು ಹೋಗ್ತಾ ಇರುವಾಗ ತುಂಬ ಜಾಗೃತರಾಗಿರಿ ಮತ್ತು ನೆಮ್ಮದಿ ಜೀವನವನ್ನು ಸಾಧಿಸ್ಕೊಳ್ತಾ ಇರಿ. ಮಕ್ಕಳಿಗೆ ಸುಖ ಸಂತೋಷ ನೆಮ್ಮದಿ ಶಾಂತಿಯೂ ಸಹ ಇವತ್ತಿನ ದಿನ ಸಿಗುತ್ತೆ. ಮಕ್ಕಳಿಗೆ ಆ ಒಂದು ಸಂತೋಷ ಸಿಗುವಂಥ ಕಾಲದಲ್ಲಿ ಕಳ್ಕೊಳ್ಳುವಂಥ ಸ್ಥಿತಿಯೂ ಇರುತ್ತೆ. ಕಾರಣ ಶನಿ ಪ್ರಭಾವದಿಂದ ಈ ರೀತಿ ನಿಮಗೆ ಆಗುವಂಥದ್ದಾಗಿರುತ್ತೆ. ಮತ್ತು ಕೃಷಿ ಕ್ಷೇತ್ರದಲ್ಲಿ ಇದ್ದವರಿಗೆ ಉತ್ತಮವಾದ ಫಲ, ಉತ್ತಮ ಅಭಿವೃದ್ಧಿಯನ್ನು ಹೊಂದಿಕೊಂಡು ಚೆನ್ನಾಗಿರ್ತಾರೆ. ಭೂ ಸಂಪತ್ತು, ಅದರಲ್ಲಿ ಕೃಷಿ ಬೆಳೆದರೆ ಕೃಷಿಯಿಂದ ಉತ್ತಮ ಫಸಲನ್ನು ಬರುವಂಥ ಒಂದು ಯೋಗಕಾರಕವಾದಂಥ ದಿನ ಇದಾಗಿರುತ್ತೆ. ಭೂಮಿಗೆ ಒಳ್ಳೆ ಬೆಲೆಯೂ ಸಿಗುವಂಥ ದಿನ ಇದಾಗಿರುತ್ತೆ. ಕಬ್ಬುಗಳು ಬೆಳೆದಲ್ಲಿ ಆ ಭೂಮಿಯಿಂದ ವಿಶೇಷವಾಗಿ ಇವತ್ತಿನ ದಿನ ನಿಮಗೆ ಲಾಭಗಳು ಸಿಗ್ತವೆ ಕಬ್ಬು ಬೆಳೆದಂಥ ಬೆಳೆಗಾರರಿಗೆ. ಮತ್ತು ಈ ಶನಿದೋಷ ಇರುವಾಗ ಚಂಚಲತೆಗಳು, ಅಡಚಣೆಗಳು ಇವು ತುಂಬ ಬರ್ತವೆ. ಒಬ್ಬನು ಒಂದು ಹೇಳ್ತಾನೆ, ಇನ್ನೊಬ್ಬನು ಇನ್ನೊಂದು ಹೇಳ್ತಾನೆ, ಯಾರ್ದು ಕೇಳಲಿ ಅನ್ನೋ ಒಂದು ಮನೋಭಾವನೆಯೇ ಬರುತ್ತೆ. ಯಾರ್ದು ಬೇಡ ಅಂತ ಸುಮ್ಮನೆ ಇರುತ್ತೆ. ಕೆಲವೊಂದು ಸಾರಿ ಒಬ್ಬನು ಏನೋ ಹೇಳಿರ್ತಾನೆ, ಅದು ಗಮನದಲ್ಲಿ ಹ್ಞೂ ಅಂತ ಹೇಳೋದಷ್ಟೇ ಬಿಟ್ಟರೆ ಗಮನಕ್ಕೆ ಅದು ಇಟ್ಕೊಳ್ಳಲ್ಲ. ಆಗ ಅವನು ಹೇಳಿದ ಸತ್ಯ, ಆದರೆ ಇವನು ಗಮನದಲ್ಲಿ ಇಲ್ಲದೇ ಇರೋದ್ರಿಂದ ಆ ಒಂದು ನಷ್ಟವನ್ನು ಇವನು ಅನುಭವಿಸ್ತಾನೆ. ಅಂದರೆ ಸಿಗುವಂಥ ಒಂದು ಉತ್ತಮ ಬೆಲೆ ಅವನಿಗೆ ಸಿಗಲ್ಲ. ಈ ರೀತಿ ಒಂದು ಕುಂಭರಾಶಿಯವರಿಗೆ. ಇನ್ನು ಮೀನರಾಶಿ, ಈ ರಾಶಿಯವರಿಗೆ 4 ಗ್ರಹಗಳು ಶುಭದಾಯಕವಾಗಿದ್ದು 4 ಗ್ರಹಗಳಿಂದ ಸುಖ ಸಂತೋಷ ಶಾಂತಿ ನೆಮ್ಮದಿಯನ್ನು ಪಡ್ಕೊಳ್ಳುವಂಥ ದಿನ ಇದು. ಸಂಪತ್ತಿಗೆ ಕೊರತೆ ಆಗಲ್ಲ. ತಂದೆಯಿಂದ ಅಭಿವೃದ್ಧಿ ಇದೆ. ತಂದೆಯ ಮಾರ್ಗದರ್ಶನದಲ್ಲಿ ನಡ್ಕೊಂಡ್ರೆ ಈ ಒಂದು ವ್ಯಕ್ತಿಗೆ ಉತ್ತಮವಾದ ಫಲ ಸಿಗುತ್ತೆ. ಮತ್ತು ವಿದ್ಯಾಕ್ಷೇತ್ರದಲ್ಲಿ ಇದ್ದಂಥವರಿಗೆ ಇವರಿಗೆ ಸ್ವಲ್ಪ ಉದ್ಯೋಗದಲ್ಲಿ ಅಡಚಣೆಗಳಾಗ್ತವೆ, ಕೊರತೆಗಳಾಗ್ತವೆ, ಮಾಡಲೋ ಬೇಡವೋ ಅನ್ನೋ ಒಂದು ಮನೋಭಾವನೆಗಳು ಬರ್ತವೆ. ಕೆಲಸವನ್ನು ಬಿಟ್ಟು ಬೇರೆ ಕೆಲಸಕ್ಕೆ ಹೋಗೋ ವಿಚಾರಗಳಾಗ್ತವೆ. ದಯವಿಟ್ಟು ಅಂಥ ವಿಚಾರವನ್ನು ಮಾಡಬೇಡಿ. ಕೆಲಸವನ್ನೇ ಕಳ್ಕೊಂಡ್ರೆ ಮತ್ತು ಸಿಗೋದು ಕಷ್ಟವಾಗಿರುತ್ತೆ. ಇನ್ನು ದಾಂಪತ್ಯ ಜೀವನದಲ್ಲಿ ಕೊರತೆಗಳು ಇದ್ದಾವೆ, ಆದರೂ ತೊಂದರೆಗಳ ಆಗದೇ ರೀತಿಯಲ್ಲಿ ಜೀವನ ನಡೆದು ಹೋಗುತ್ತೆ. ಮತ್ತು ತಾಯಿಯ ಆರೋಗ್ಯ ಚೆನ್ನಾಗಿರುತ್ತೆ, ತಂದೆಯ ಆರೋಗ್ಯನೂ ಚೆನ್ನಾಗಿರುತ್ತೆ, ಸಂಪತ್ತಿಗೆ ಅನುಕೂಲಗಳು ಇರ್ತವೆ. ಶನಿದೋಷದಿಂದ ಶರೀರ ವೇದನೆ, ವ್ಯಾಧಿ ಇವು ಬರ್ತವೆ. ಮಕ್ಕಳಿಂದ ಸುಖ ಸಂತೋಷ ಈ ಒಂದು ವ್ಯಕ್ತಿಗೆ ಸಿಗೋದು ಸ್ವಲ್ಪ ಕಷ್ಟದಾಯಕ. ಮಕ್ಕಳು ಹೇಳಿರೋದನ್ನು ಕೇಳಲ್ಲ, ಅಥವಾ ಮಕ್ಕಳು ಯಾವುದಾದ್ರೂ ಒಂದು ದುಶ್ಚಟಗಳಿಗೆ ದಾಸರಾಗೋದು ಸಹ ಇರುತ್ತೆ. ಸ್ವಲ್ಪ ಜಾಗೃತರಾಗಿರಿ, ಮಕ್ಕಳ ಬಗ್ಗೆ ಕೇರ್ ತಗೊಳ್ಳಿ, ಒಳ್ಳೆಯದಾಗಿರಿ, ಚೆನ್ನಾಗಿರಿ. ಶುಭಮಸ್ತು.